ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, karnataka ದ ಕಲಬುರಗಿಯಲ್ಲಿರೋ chittapur ಈಗ ದೇಶದ ಕೇಂದ್ರ ಬಿಂದು. ಅದರಲ್ಲೂ high court ನಿನ್ನೆ ಕೊಟ್ಟಿರೋ ನಿರ್ದೇಶನ ಈಗ ಮರಿಖರ್ಗೆಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಕೊನೆಗೂ RSS permission ಕೇಳೋ ಹಂತಕ್ಕೆ ಬಂತಲ್ಲ ಅಂತ ಖುಷಿಯನ್ನ ಪಡ್ತಾ ಇದ್ದಾರೆ. ಅದ್ಯಾರೋ ಜ್ಞಾನಪ್ರಕಾಶ ಸ್ವಾಮೀಜಿ high court ವಿಚಾರಣೆಗೂ ಒಂದು ದಿನ ಮೊದಲೇ ನ್ಯಾಯಾಧೀಶರಿಗೆ ಸರ್ಟಿಫಿಕೇಟ್ ಕೊಡೋಕೆ ಮುಂದಾಗಿದ್ರು. ಆದರೆ ನಾಟಕಗಳು ಬಹಳಷ್ಟು ದಿನಗಳು ನಡೆಯಲ್ಲ ಅನ್ನೋದು ಕೊನೆಗೂ ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಜನರ ಮುಂದೆ ಮತ್ತು ಮಾಧ್ಯಮಗಳ ಮುಂದೆ ಕೊಡ್ತಾ ಇರೋ ಹೇಳಿಕೆಗಳನ್ನು ಯಾವನೇ ಮಂತ್ರಿ ಆಗಲಿ, ಯಾವನೇ ನಾಯಕ ಅನ್ನಿಸಿಕೊಂಡವರಾಗಲಿ ನ್ಯಾಯಾಲಯದಲ್ಲಿ ಕೊಡ್ತಾ ಇಲ್ಲ. ಜೊತೆಗೆ ಸರ್ಕಾರಿ ಪರ ವಕೀಲ AG Shashikiran Shetty ಕೂಡ ಅಂತಹ ವಾದವನ್ನೇ ನ್ಯಾಯಾಲಯದ ಮುಂದೆ ಮಂಡಿಸ್ತಾ ಇಲ್ಲ. ಇನ್ನೊಂದು ಕಡೆ RSS ಪರ ವಕೀಲರ ವಾದ ಮಾತ್ರ ಸಿದ್ದು ಸರ್ಕಾರವನ್ನೇ ಕೈಲಾಗದ ಸರ್ಕಾರ ಅನ್ನೋದನ್ನ ತೋರಿಸೋಕೆ ನಿಂತಿದ್ದಾರೆ. ಹಾಗಾದ್ರೆ ಜ್ಞಾನಪ್ರಕಾಶ ಸ್ವಾಮೀಜಿ ಅನ್ನೋ ವ್ಯಕ್ತಿಗೆ ಅದೆಷ್ಟು ಅಜ್ಞಾನ ಇದೆ? ನ್ಯಾಯಾಧೀಶರ ಬಗ್ಗೆ ಏನು ಮಾತಾಡಿದ್ದಾರೆ? RSS ಪಥಸಂಚಲನದ ಕುರಿತು high court ಹೇಳಿದ್ದೇನು? chittapur ದಲ್ಲಿ priyank khargeಯ ಹೊಸ ನಾಟಕ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, RSS ಅನ್ನೋದು ಒಂದು ರಿಜಿಸ್ಟರ್ ಸಂಘಟನೆ ಅಲ್ಲ. ಅದಕ್ಕೆ ಅನುಮತಿಯನ್ನ ಹೇಗೆ ಕೊಡ್ತಾರೆ, ಅದಕ್ಕೆ 100 ವರ್ಷ ಆಗಿದೆ ಅನ್ನೋದನ್ನ ಹೇಗೆ ಹೇಳ್ಕೋತಾರೆ ಅನ್ನೋದು PUC fail IT BT minister Priyank Kharge ಮತ್ತು ಅವರನ್ನು ಬೆಂಬಲಿಸೋಕೆ ನಿಂತಿರೋ ಸಂಘಟನೆಗಳ ಪ್ರಶ್ನೆ. chittapur ದಲ್ಲಿ ನನ್ನದೇ ಸರ್ವಾಧಿಕಾರ ಅನ್ನೋದನ್ನ ತೋರಿಸಿಕೊಂಡು ಪ್ರತಿಷ್ಠೆಯನ್ನ ಮೆರೆಯೋಕೆ ಮರಿಖರ್ಗೆ ನಿಂತಿದ್ರೆ RSS ಮಾತ್ರ ಪಥಸಂಚಲನವನ್ನ ಮಾಡೇ ಮಾಡ್ತೀವಿ ಅನ್ನೋ ಪಣವನ್ನ ತೊಟ್ಟಿದೆ. ಇದೆಲ್ಲದರ ಜೊತೆಗೆ ಇಡೀ ದೇಶದ ಚಿತ್ತ ಚಿತ್ತಾಪುರದತ್ತ ಅನ್ನೋ ಹಾಗೆ ಆಗಿ ಆಲ್ ಐಸ್ ಆನ್ chittapur ಅನ್ನೋ ಹಾಗೆ ಆಗಿದೆ. ಅಂತಹ ಪೋಸ್ಟ್ಗಳು ಮತ್ತು I love RSS ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋಕೆ ಶುರುವಾಗಿದ್ದು, ಅದನ್ನೆಲ್ಲ ತಡೆಯೋಕೆ ಹಿರಿಖರ್ಗೆ ಪುತ್ರ ಮರಿಖರ್ಗೆ ಇನ್ನಿಲ್ಲದ ದುಸ್ಸಾಹಸಕ್ಕೆ ನಿಂತಿದ್ದಾರೆ. ಜೊತೆಗೆ ದಲಿತ ಪ್ಯಾಂಥರ್ಸ್ ಮತ್ತೆ ಭೀಮ್ ಆರ್ಮಿಗೆ ನಾನೇ ಫಂಡಿಂಗ್ ಮಾಡ್ತಾ ಇರೋದು ಅನ್ನೋದನ್ನ ಅವರೇ ಹೇಳಿಕೊಂಡಿದ್ರು. ಅಲ್ಲಿಗೆ ಆ ಎರಡೂ ಸಂಘಟನೆಗಳು ಯಾವುದೇ ಸಂವಿಧಾನ ಉಳಿಸ್ತಾರೋ ಬಿಡ್ತಾರೋ, ನ್ಯಾಯದ ಪರ ಮಾತಾಡ್ತಾರೋ ಬಿಡ್ತಾರೋ, ಒಟ್ಟಿನಲ್ಲಿ priyank kharge ಹೇಳಿದ್ದನ್ನ ಬೆಂಬಲಿಸೋಕೆ ನಿಂತಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಯ್ತು. ಜೊತೆಗೆ ಅದನ್ನ ಖುದ್ದು ಭೀಮ್ ಆರ್ಮಿ ಕೂಡ ಹೇಳಿಕೊಂಡಿತ್ತು. ಅದೇ ಚಿತ್ತಾಪುರದಲ್ಲಿ RSS November 2ನೇ ತಾರೀಕು ಪಥಸಂಚಲನಕ್ಕೆ ಅನುಮತಿಯನ್ನು ಕೊಡಿ ಅಂತ ಅರ್ಜಿಯನ್ನ ಹಾಕಿಕೊಂಡ್ರೆ, ಭೀಮ್ ಆರ್ಮಿ ಕೂಡ ನಾವು RSS ಹಾಗೆಯೇ ಪಥಸಂಚಲನವನ್ನ ಮಾಡ್ತೀವಿ, ಅದೇ ನವೆಂಬರ್ 2ನೇ ತಾರೀಕು ನಮಗೂ ಪರ್ಮಿಷನ್ ಕೊಡಿ ಅನ್ನೋ ಅರ್ಜಿಯನ್ನ ಹಾಕಿಕೊಂಡ್ರು. ದಲಿತ್ ಪ್ಯಾಂಥರ್ಸ್ ನಾವು ಅದೇ ದಿನ ಸಂವಿಧಾನ ಪೀಠಿಕೆ ಮತ್ತು ಲಾಠಿ ಹಿಡ್ಕೊಂಡು ಪಥಸಂಚಲನವನ್ನ ಮಾಡ್ತೀವಿ, ಅನುಮತಿ ಕೊಡಿ ಅಂತಿದ್ರೆ, ಅದಾದ ನಂತರ ಮೊನ್ನೆ ಇದ್ದಕ್ಕಿದ್ದ ಹಾಗೆ ರಾಜ್ಯ ರೈತ ಸಂಘ ಮಹಾರಾಷ್ಟ್ರ ಮಾದರಿಯಲ್ಲಿ ಬೆಳೆ ಹಾನಿ ಪರಿಹಾರಕ್ಕೆ 2ನೇ ತಾರೀಕು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಿದೆ.
ಕ್ರಿಶ್ಚಿಯನ್ ಸಂಘದವರು ವಿಶ್ವ ಶಾಂತಿಗಾಗಿ ಪ್ರಾರ್ಥನಾ ನಡಿಗೆಯನ್ನು ಮಾಡ್ತೀವಿ, ಪರ್ಮಿಷನ್ ಕೊಡಿ ಅಂತಿದ್ರೆ, ಕುರುಬ ಸಮುದಾಯ ನಮ್ಮನ್ನು ಎಷ್ಟಿಗೆ ಸೇರ್ಪಡೆ ಮಾಡಬೇಕು, ಅದಕ್ಕೆ chittapur ದಲ್ಲಿ ಬೃಹತ್ ರ್ಯಾಲಿಯನ್ನು ಮಾಡ್ತೀವಿ, ಅದಕ್ಕೆ ಅವಕಾಶ ಕೊಡಿ ಅಂತಿದೆ. ಅಲ್ಲಿಗೆ RSSಗೆ ಪಥಸಂಚಲನಕ್ಕೆ ಅವಕಾಶವನ್ನು ಕೊಟ್ಟರೆ ನಮಗೂ ಕೊಡಿ ಅಂತ ಬಹಳಷ್ಟು ಅರ್ಜಿಗಳು ಬಂದಿವೆ ಅನ್ನೋದನ್ನು high court ನಲ್ಲಿ ವಾದವನ್ನು ಮಂಡನೆ ಮಾಡೋಕೆ ತಯಾರಿಗಳು ನಡೆದಿದ್ದು ಅನ್ನೋದು ಎಂತಹ ಅಯೋಗ್ಯ ಮುಟ್ಟಾಳನಿಗೂ ಗೊತ್ತಾಗತ್ತೆ. high court ನಲ್ಲಿ ನಿನ್ನೆ ಮತ್ತೆ RSS ಪಥಸಂಚಲನ ವಿಚಾರ ಕಲಬುರಗಿಯ ಪೀಠದಲ್ಲಿ ವಿಚಾರಣೆಗೆ ಬಂದಿತ್ತು. ಆದರೆ ಅದಕ್ಕೂ ಮೊದಲು ಅಂದರೆ ಮೊನ್ನೆ ಯಾದಗಿರಿಯಲ್ಲಿ ಜ್ಞಾನ ಪ್ರಕಾಶ ಸ್ವಾಮೀಜಿ ನೋಂದಣಿ ಇರದ ಸಂಘಟನೆಗೆ ಅವಕಾಶವನ್ನು ಕೊಟ್ಟರೆ ನೀವು ನ್ಯಾಯಾಧೀಶರಲ್ಲ, ಪಕ್ಷದ ಗುಲಾಮರು. ನ್ಯಾಯಾಧೀಶರು ಸಂವಿಧಾನ ಪೀಠದ ಮೇಲೆ ಕುಳಿತಿರೋದು. RSS ಪಥಸಂಚಲನಕ್ಕೆ ಅವಕಾಶವನ್ನು ಕೊಟ್ಟರೆ ಅಲ್ಲಿ ಕುಳಿತುಕೊಳ್ಳೋಕೆ ಯೋಗ್ಯತೆ ಇಲ್ಲದವರು. ಯಾವ ಸಂಘ ನೋಂದಣಿಯಾಗಿದೆ ಅನ್ನೋದನ್ನು ನೋಡಿ ತೀರ್ಪನ್ನು ಕೊಡಬೇಕು. ಏನಾದರೂ RSS ಪರವಾಗಿ ಆದೇಶವನ್ನು ಕೊಟ್ಟರೆ ನ್ಯಾಯಾಧೀಶರು ಸಂವಿಧಾನಕ್ಕೆ ಮಾಡಿದ ದ್ರೋಹ. ಜಾತಿ ಧರ್ಮದ ಹೆಸರಲ್ಲಿ ಬೆಂಕಿಯನ್ನು ಹಚ್ಚೋ ಕೆಲಸ ನಡೀತಾ ಇದೆ. ದೊಣ್ಣೆಗಳಿಂದ ಭಾರತದಲ್ಲಿ ಎಲ್ಲವೂ ರಕ್ಷಣೆ ಆಗೋದಾದ್ರೆ BSF, army, police ಎಲ್ಲರೂ ಯಾಕೆ ಬೇಕು? ಅತ್ಯಾಚಾರಗಳ ಬಗ್ಗೆ ಮಾತನಾಡದ RSS ಯಾವ ದೇಶಭಕ್ತರು? ನಮಗೆ ಬುದ್ಧನೂ ಗೊತ್ತು, ಯುದ್ಧನೂ ಗೊತ್ತು. ಮೊದಲೇ ತಲವಾರು ಹಿಡಿದ ಜನ ನಾವು. ನಿಮ್ಮ ದೊಣ್ಣೆಗೆ ಯಾವತ್ತೂ ಹೆದರಲ್ಲ, ಆದ್ರಿಂದ ಏನನ್ನು ಮಾಡೋಕೆ ಆಗಲ್ಲ ಅಂತ ದೊಣ್ಣೆ ನಾಯಕನ ಹಾಗೆ ಮಾತಾಡಿದ್ರು ಅಂತ ಬಹಳಷ್ಟು ಜನರು ಹೇಳ್ತಾರೆ. ಅದು ವಿಡಿಯೋನ ತೋರಿಸೋಣ ಅಂದರೆ ಆಗಲ್ಲ, ಸ್ವಲ್ಪ ಕಾಪಿರೈಟ್ ಇಶ್ಯೂ ಬರುತ್ತೆ, ಹಾಗಾಗಿ ಬೇರೆ ಕಡೆ ಸಿಗುತ್ತೆ, ನೀವು ನೋಡಿ ಅವರು ಏನು ಮಾತಾಡಿದ್ದಾರೆ ಅಂತ. ಅಲ್ಲಿಗೆ priyank kharge ಅವರ ಬೆಂಬಲಕ್ಕೆ ನಾನು ಇದ್ದೀನಿ ಅನ್ನೋದನ್ನ ಅದ್ಯಾರೋ ಜ್ಞಾನ ಪ್ರಕಾಶ ಸ್ವಾಮೀಜಿ ತೋರಿಸ್ಕೊಂಡ್ರು. ಜೊತೆಗೆ priyank kharge 15 ದಿನಗಳಿಂದ ಹೇಳ್ತಾ ಇದ್ದಿದ್ದನ್ನೇ ಇವರು ಕಾಪಿ ಪೇಸ್ಟ್ ಮಾಡಿ ಮಾತಾಡಿದ್ರು. ಇನ್ನು ನಿನ್ನೆ RSS ಪಥಸಂಚಲನ ವಿಚಾರ ಕಲಬುರಗಿಯ high court ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಅಲ್ಲಿ ಸರ್ಕಾರದ ಪರ ವಕೀಲರಾದ ಶಶಿಕಿರಣ್ ಶೆಟ್ಟಿ ಅವರು ವಾದವನ್ನು ಮಂಡಿಸಿದ್ದು ಮಾತ್ರ. chittapur ದಲ್ಲಿ RSS ಪಥಸಂಚಲನಕ್ಕೆ ಅನುಮತಿಯನ್ನು ನೀಡೋಕೆ ಇನ್ನೂ ಸ್ವಲ್ಪ ದಿನಗಳ ಕಾಲಾವಕಾಶ ಬೇಕು. ಜೊತೆಗೆ ಕೆಲವು ಸಂಘಗಳು ನವೆಂಬರ್ 2ನೇ ತಾರೀಕಿಗೆ ನಮಗೂ ಅನುಮತಿಯನ್ನು ಕೊಡಿ ಅಂತ ಕೇಳ್ತೀವಿ. chittapur ದಲ್ಲಿ RSS ಪಥಸಂಚಲನ ಮಾಡೋಕೆ ಕೇಳಿರೋ ಮಾರ್ಗದಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗಿದೆ, ಹೆಚ್ಚಿನ ಜನರು ಸೇರೋ ಸಾಧ್ಯತೆ ಇದೆ. ಅದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯನ್ನು ತರಬಹುದು. ಅದಕ್ಕೆ RSS ಪಥಸಂಚಲನವನ್ನ ಕೆಲವು ವಾರಗಳ ಬಳಿಕ ನಡೆಸಿದ್ರೆ ಒಳ್ಳೆಯದು. ನಾವು ಅರ್ಜಿದಾರರ ಮನವಿಯನ್ನ ಎಲ್ಲೂ ತಿರಸ್ಕಾರ ಮಾಡಿಲ್ಲ, ಬಾಕಿ ಇರಿಸಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ RSS ಪರ ವಕೀಲರಾದ ಅರುಣ್ ಶ್ಯಾಮ್ ಆಕ್ಷೇಪ ವ್ಯಕ್ತಪಡಿಸಿ ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ನಾವು ಒಪ್ಪಿಕೊಂಡಿದ್ವಿ. ಈಗ ಪಥಸಂಚಲನಕ್ಕೆ ಅಡ್ಡಿಪಡಿಸೋಕೆ ಇಲ್ಲದನ್ನ ಸರ್ಕಾರ ಸೃಷ್ಟಿಯನ್ನ ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ಆಗಲ್ಲ ಅನ್ನೋದಾದ್ರೆ ಕೇಂದ್ರದ ಪಡೆಯನ್ನ ನಿಯೋಜನೆ ಮಾಡಲಿ. ಪಥಸಂಚಲನ ನಡೆಸೋದು ಮೂಲಭೂತ ಹಕ್ಕು ಅನ್ನೋದನ್ನ ವಾದ ಮಾಡಿದ್ರು. ಆಗ high court ನ್ಯಾಯಾಧೀಶರು ಯಾವಾಗ ತೀರ್ಮಾನ ತೆಗೆದುಕೊಳ್ತೀರಿ ಅಂತ AG Shashikiran Shetty ಅವರನ್ನ ಕೇಳಿದ್ರೆ ಅವರು ಮಾತ್ರ 2 ವಾರಗಳ ನಂತರ ವಿಚಾರಣೆ ನಡೆಸೋಕೆ ಕೇಳಿದ್ರು. ಜೊತೆಗೆ ಶಾಂತಿ ಸಭೆ ನಡೆಸಿ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋದನ್ನ ಹೇಳಿದ್ರು. ಆಗ high court ಅಕ್ಟೋಬರ್ 28ನೇ ತಾರೀಕು ಶಾಂತಿ ಸಭೆಯನ್ನು ನಡೆಸಿ 30ನೇ ತಾರೀಕು ವರದಿಯನ್ನು ಸಲ್ಲಿಕೆ ಮಾಡಿ ಅನ್ನೋ ಸೂಚನೆಯನ್ನು ಕೊಟ್ಟಿದೆ. ಜೊತೆಗೆ ನಿಮ್ಮ ಸರ್ಕಾರದ ಆಡಳಿತ ಸಾಮರ್ಥ್ಯವನ್ನು ಸಾಬೀತುಪಡಿಸಿಕೊಳ್ಳೋಕೆ ಇದೊಂದು ಸಕಾಲ, ಎಲ್ಲರಿಗೂ ಸಮಾಧಾನ ಆಗೋ ಹಾಗೆ ಬಗೆಹರಿಸಿ ಅನ್ನೋ ಸೂಚನೆ ಕೊಟ್ಟಿದೆ. ಅಲ್ಲಿಗೆ ಮತ್ತೊಮ್ಮೆ ಸಿದ್ದು ಸರ್ಕಾರಕ್ಕೆ ಸವಾಲಿನ ಜೊತೆಗೆ ಕಂಟಕ ಎದುರಾಗ್ತಾ ಇದೆ. ಗೆಳೆಯರೇ, ಅಲ್ಲಿ ಅದ್ಯಾರೋ ಜ್ಞಾನಪ್ರಕಾಶ ಸ್ವಾಮೀಜಿ ಹೇಳೋ ಪ್ರಕಾರ ಹಾಗಾದ್ರೆ ಕಳೆದ ವರ್ಷ ತಮಿಳುನಾಡಲ್ಲೋ ಈಗ chittapur ದಲ್ಲಿ ಆಗ್ತಾ ಇರೋ ಘಟನೆ ಥರನೇ ಅಲ್ಲೂ ಆಗಿತ್ತು. ಅಲ್ಲಿ ಮದ್ರಾಸ್ high court ಕೊನೆಗೆ RSS ಪಥಸಂಚಲನಕ್ಕೆ ಅವಕಾಶವನ್ನು ಕೊಡಬೇಕು, ಅದು ಅವರ ಹಕ್ಕು ಅನ್ನೋದನ್ನ ಹೇಳಿತ್ತು. ಅಲ್ಲಿಗೆ ಅಲ್ಲಿ ತೀರ್ಪನ್ನು ಕೊಟ್ಟ ನ್ಯಾಯಾಧೀಶರು BJP ಪಕ್ಷದ ಅಥವಾ RSS ಗುಲಾಮರ ಅನ್ನೋದನ್ನ ಸ್ವಲ್ಪ ಜ್ಞಾನವನ್ನು ಸಿಕ್ಕಾಪಟ್ಟೆ ತುಂಬಿಕೊಂಡಿದ್ದ ಸ್ವಾಮೀಜಿ ಅನ್ನಿಸಿಕೊಂಡಿರೋ ಮನುಷ್ಯ ಮಾತ್ರ ಹೇಳಲೇ ಇಲ್ಲ. ಆದರೆ ಈ ಸ್ವಾಮೀಜಿ ಮಾತನಾಡಿದ್ದು ನೋಡ್ತಾ ಇದ್ರೆ ನಗಬೇಕು ಇಲ್ಲ ಅಂದ್ರೆ ಅಳಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಇವರು ನಿಂತುಕೊಂಡು ಮಾತಾಡಿದ್ದು ಭೀಮ್ ಆರ್ಮಿ ಸಂಘಟನೆಯ ಜೊತೆಗೆ. ಅಲ್ಲಿಗೆ ನಮ್ಮ ಪರವಾಗಿ ಯಾರೆಲ್ಲ ಇದ್ದಾರೋ ಅವರು ಸಂವಿಧಾನದ ಪರ ಇದ್ದಾರೆ, ನಮ್ಮ ನಿಲುವಿಗೆ ವಿರುದ್ಧವಾಗಿ ಇರೋರು ಒಂದು ಪಕ್ಷದ ಗುಲಾಮರಾಗಿದ್ದಾರೆ ಅನ್ನೋದು ಇವರ ತೀರ್ಮಾನ. ಅಲ್ಲಿಗೆ ನ್ಯಾಯಾಧೀಶರು ಇವರು ಮಾತಾಡೋದನ್ನೇ ತೀರ್ಪು ಕೊಡಿ ಅಂತಿದ್ದಾರೆ ಅಂತ ಆಯ್ತಲ್ಲ. ಸರಿ, RSS ದೊಣ್ಣೆ ಹಿಡಿದು ರಕ್ಷಣೆ ಮಾಡೋದಾದ್ರೆ BSF ಮತ್ತೆ ಆರ್ಮಿ ಯಾಕೆ ಬೇಕು ಅಂತ ಕೇಳೋ ಇವರು, ಭಾರತದಲ್ಲಿ ಆರ್ಮಿ ಇರುವಾಗ ಭೀಮ್ ಆರ್ಮಿ ಅನ್ನೋದು ಯಾಕ್ರಿ ಬೇಕು? ಅದನ್ನ ಇವರು ಯಾರು ಹೇಳೋದೇ ಇಲ್ಲ. ಯಾಕಂದ್ರೆ ಭೀಮ್ ಆರ್ಮಿ ಮತ್ತು ದಲಿತ ಪ್ಯಾಂಥರ್ಸ್ ಎರಡು ಸಂಘಟನೆಗಳಿಗೆ ನಾನು ಫಂಡಿಂಗ್ ಮಾಡ್ತಾ ಇದ್ದೀನಿ ಅಂತ ಮರಿಖರ್ಗೆ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಅಲ್ಲಿಗೆ ಬಂದು ಮಾತಾಡ್ತಾ ಇರೋ ಈ ಸ್ವಾಮೀಜಿ ಅನ್ನಿಸಿಕೊಂಡವರು ಏನಾದರೂ ಫಂಡಿಂಗ್ ಸ್ವಾಮೀಜಿನ ಅನ್ನೋದನ್ನ ಅವರು ಹೇಳಬೇಕಿತ್ತು. ಆದರೆ ಹೇಳಿಲ್ಲ. ಅದು ನಮ್ಮ ತಪ್ಪಲ್ಲ, ಅವರದ್ದೇ ತಪ್ಪು. ಅವರು ಹೇಳಲಿಲ್ಲ, ಏನಾದರೂ ಹೋಗಲಿ, ಅಲ್ಲಿರೋ ಸಂಘಟನೆಯಾದರೂ ಹೇಳಬೇಕಲ್ವಾ? ಅವರು ಹೇಳ್ತಿಲ್ಲ, ಮರಿಖರ್ಗೆ ಕೂಡ ಅದನ್ನು ಹೇಳ್ತಾ ಇಲ್ಲ. ಹಾಳಾಗಿ ಹೋಗ್ಲಿ ಬಿಡಿ. ಇನ್ನು ನೋಂದಣಿಯಾಗದ ಸಂಘಟನೆಗಳಿಗೆ ಪರ್ಮಿಷನ್ ಹೇಗೆ ಕೊಡ್ತಾರೆ ಅನ್ನೋದನ್ನ ಅದೇ ಜ್ಞಾನಪ್ರಕಾಶ ಸ್ವಾಮೀಜಿ ಅನ್ನಿಸಿಕೊಂಡವರು ಕೇಳ್ತಾರೆ. ಅಯ್ಯೋ ಕರ್ಮವೇ, ಕಾನೂನಲ್ಲಿ ನೋಂದಣಿ ಕಡ್ಡಾಯ ಅಂತ ಎಲ್ಲೂ ಇಲ್ಲ. ಹಾಗೇನಾದರೂ ಇದ್ದಿದ್ರೆ ಯಾವುದೇ ಒಂದು ಸಂಘ, ಕ್ರೀಡಾಕೂಟ ಅಂದರೆ ಕ್ರಿಕೆಟು, ಕಬಡ್ಡಿ, ಖೋಖೋ, ಅಥ್ಲೆಟಿಕ್ಸು, ಇನ್ಯಾವುದೋ ಗಣೇಶನ ಕೂರಿಸೋದಕ್ಕೆ ಇನ್ನೇನನ್ನು ಮಾಡ್ತಾರಲ್ಲ, ಅದೆಲ್ಲವನ್ನು ಮಾಡೋಕ್ಕೆ ಅದೆಷ್ಟು ರಿಜಿಸ್ಟರ್ ಮಾಡಿಸಿದ್ದಾರೆ. ಹಾಗಾದರೆ ಅವುಗಳಿಗೆ ಹೇಗೆ ಪರ್ಮಿಷನ್ ಸಿಗುತ್ತೆ? ಅವುಗಳಿಗೆ ಹೇಗೆ ಪೊಲೀಸರು ಪರ್ಮಿಷನನ್ನು ಕೊಡ್ತಾ ಇದ್ದಾರೆ? ಅವುಗಳೆಲ್ಲ ರಿಜಿಸ್ಟರ್ ಆಗಬೇಕು. ಅವುಗಳ ರಿಜಿಸ್ಟ್ರೇಷನ್ ಇಲ್ಲದೆ ಯಾಕೆ ಪರ್ಮಿಷನ್ ಕೊಡ್ತೀರಾ ಅಂತ ಯಾವನು ಯಾಕ್ರಿ ಇಲ್ಲಿವರೆಗೂ ಕೇಳಿಲ್ಲ.
ಯಾಕಂದರೆ ಅದಕ್ಕೆಲ್ಲ ನಮ್ಮ ಸಂವಿಧಾನದಲ್ಲಿ ಜಾಗ ಇದೆ ಅಂತ. ಅದು ಗೊತ್ತಿಲ್ಲದ ಇವರು ಜ್ಞಾನ ಪ್ರಕಾಶ ಸ್ವಾಮಿಗಳು. ಇರಲಿ ಬಿಡಿ, ಆದರೂ ಅದೆಂಥದ್ದು ಪೆನ್ ಕೊಡಬೇಕಾದ ಕೈಗೆ ದೊಣ್ಣೆಯನ್ನು ಕೊಡ್ತಾರೆ ಅಂತ RSS ಬಗ್ಗೆ ಮಾತಾಡಿದ್ರು. ಆದರೆ ಈ ಜ್ಞಾನ ಪ್ರಕಾಶ ಸ್ವಾಮೀಜಿ ತಮ್ಮ ಜಿಲ್ಲೆ ಯಾದಗಿರಿ ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ಸ್ಥಾನದಲ್ಲಿದೆ ಅನ್ನೋದು ಗೊತ್ತಿಲ್ವಾ? ಅಥವಾ ಅದೆಷ್ಟು ಮಕ್ಕಳಿಗೆ ಪೆನ್ ಕೊಡಿಸಿದ್ದಾರೆ, ಆ ಮಕ್ಕಳ ಭವಿಷ್ಯದ ಬಗ್ಗೆ ಇಲ್ಲಿಯವರೆಗೂ ಮಾತಾಡದೆ ಇವರು RSS ವಿಚಾರಕ್ಕೆ ಮಾತಾಡ್ತಾ ಇರೋದು ಯಾಕೆ ಅನ್ನೋದನ್ನು ಅವರೇ ಕೊನೆಯದಾಗಿ ಹೇಳಬೇಕು. ಮತ್ತೊಂದು ಕಡೆ ಸಿದ್ದು ಸರ್ಕಾರವನ್ನು ಮರಿ ಖರ್ಗೆ ತಮ್ಮ ಪ್ರತಿಷ್ಠೆಗಾಗಿ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಇಲ್ಲಿ ಹೊರಗಡೆ ಮಾತಾಡ್ತಾ ಹಾಗೆ ಮಾಧ್ಯಮಗಳ ಮುಂದೆ ಹೇಳ್ತಾ ಇರೋ RSS register ಆಗಿರೋ ಸಂಘಟನೆ ಅಲ್ಲ, ಅದಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ಆಗಲಿ, ಅದಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ ಲೆಕ್ಕ ಕೊಡಲಿ ಅಂತ ಆಗಲಿ, ದೊಣ್ಣೆ ಹಿಡಿದು ಯಾಕೆ ಪಥಸಂಚಲನ ಮಾಡಬೇಕು ಅನ್ನೋ ಯಾವುದೇ ವಾದವನ್ನು ಸರ್ಕಾರಿ ಪರ ವಕೀಲರು ಮಾಡಲೇ ಇಲ್ಲ. ಅಲ್ಲಿಗೆ ಅರ್ಥ ಇಷ್ಟೇ, ಯಾವುದೇ ಸಂಘ ಆದರೂ ಅದಕ್ಕೆ ಪರ್ಮಿಷನ್ ಪಡ್ಕೊಂಡು ಚಟುವಟಿಕೆಗಳನ್ನು ನಡೆಸಬಹುದು, ಅಲ್ಲಿ ರಿಜಿಸ್ಟ್ರೇಷನ್ ಅನ್ನೋದು ಕಡ್ಡಾಯ ಅಲ್ಲ. ಇಲ್ಲದನ್ನು ಮಾತಾಡ್ತಾ ಸರ್ಕಾರ ಮತ್ತು priyank kharge ಪರವಾಗಿ ಮಾತಾಡ್ತಾ ಇರೋರು ಜನರ ಮನಸ್ಸಲ್ಲೇ ಏನನ್ನೋ ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದನ್ನು priyank kharge ಕೂಡ ಒಪ್ಪಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇಲ್ಲಿಯವರೆಗೂ RSSಗೆ ಪರ್ಮಿಷನ್ ಕೊಡೋದಕ್ಕೆ ಆಗಲ್ಲ ಅಂತಿದ್ದವರು ಈಗ ನೋಡಿದ್ರೆ RSS ಕೊನೆಗೂ ಪರ್ಮಿಷನ್ ಕೇಳ್ತಾ ಇದೆಯಲ್ಲ, ಅಷ್ಟು ಸಾಕು, ನಾವೇನು ಪರ್ಮಿಷನ್ ಕೊಡಲ್ಲ ಅಂತ ಎಲ್ಲೂ ಹೇಳಿಲ್ಲ ಅಂತ ಹೇಳಿದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ಇದೇ ನಾಟಕ ಮುಂದುವರೆದ್ರೆ ಸಿದ್ದು ಸರ್ಕಾರಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಹಾಗಾಗಿ ಮುಂದೆ RSS ಪಥಸಂಚಲನಕ್ಕೆ ಅನುಮತಿಯನ್ನ ಕೊಡೋ ನಿರ್ಧಾರವನ್ನ ಮರಿ ಖರ್ಗೆ ಮಾಡಿದ್ರ ಅಥವಾ Siddaramaiah ನನಗೇನು ಗೊತ್ತಿಲ್ಲ ಅನ್ನೋ ಹಾಗೆ ಇದ್ಕೊಂಡು priyank kharge ಅವರ ಬಾಯಿಂದ ಹೇಳಿಸಿದ್ರ ಅನ್ನೋದನ್ನ 30ನೇ ತಾರೀಕಿನವರೆಗೂ ಕಾದು ನೋಡಬೇಕು ಅಷ್ಟೇ. ಇದು ಗೆಳೆಯರೆ, high court ನ್ಯಾಯಾಧೀಶರಿಗೆ ಜ್ಞಾನ ಪ್ರಕಾಶ ಸ್ವಾಮಿಯನ್ನು ಸಿಕ್ಕಾಪಟ್ಟೆ ಜ್ಞಾನ ತುಂಬಿಕೊಂಡಿರೋ ವ್ಯಕ್ತಿ ಬೆದರಿಕೆಯನ್ನ ಹಾಕೋ ರೀತಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ರೆ, RSS ಪರ ವಕೀಲರು ಸಿದ್ದು ಸರ್ಕಾರಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ಆಗಲ್ಲ ಅಂದ್ರೆ ಕೇಂದ್ರ ಪಡೆಯನ್ನ ಕರೆಸಿಕೊಳ್ಳಲಿ ಅಂತ ಹೇಳ್ತಾ ಇದ್ರೆ, ನ್ಯಾಯಾಲಯ ಮಾತ್ರ 30ನೇ ತಾರೀಕು ಶಾಂತಿ ಸಭೆಯ ವರದಿಯನ್ನ ಕೊಡಿ ಅಂತ ಹೇಳಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.